ಮದುವೆಯ ಸಂದರ್ಭಗಳಲ್ಲಿ ವಧು ಮತ್ತು ವರರು ಯಾವ ಯಾವ ವಿಧಿಯಲ್ಲಿ, ಯಾವ ಯಾವ ಸಂದರ್ಭಗಳಲ್ಲಿ, ಯಾವ ಯಾವ ದಿಕ್ಕಿಗೆ ಇರಬೇಕು ಅನ್ನುವಂಥದ್ದು ಪ್ರಶ್ನೆ. ಇದಕ್ಕೆ ಆಧಾರ ಹೀಗಿದೆ. ಪಾದಪ್ರಕ್ಷಾಳನೆ ಚೈವ ಮಧುಪರ್ಕಸ್ಯ ಪ್ರಾಶನೆ ಕನ್ಯಾ ಸ್ವೀಕೃತಿಕಾಲೇ ತು ಶೋಭನದ್ರವ್ಯಧಾರಣೆ ಭ್ರುವೋರ್ಮಾರ್ಜನಕಾಲೇ ಚ ಕನ್ಯಾಮೂರ್ಧ್ನ್ಯಭಿಷೇಚನೆ ಯೋಕ್ತ್ರಸ್ಯಾವೇಷ್ಟನೆ ಕಾಲೇ ಮಾಂಗಲ್ಯಸ್ಯ ಚ ಧಾರಣೆ ವಧ್ವಾಸ್ತಂಡುಲ ಸಂಪ್ರಾಪ್ತೌ ವರೋ ವಾರುಣದಿങ്ಮುಖಃ ಅಂತ. ಇದು ಆಪಸ್ತಂಭ ಮಹರ್ಷಿಗಳ ಗೃಹ್ಯಸೂತ್ರಕ್ಕೆ ಹಾಗೂ ಆಪಸ್ತಂಭ ಮಹರ್ಷಿಗಳ ಶ್ರೌತಸೂತ್ರಕ್ಕೆ ಭಾಷ್ಯವನ್ನು ಬರೆದು ಆಪಸ್ತಂಭ ಮಹರ್ಷಿಗಳ ಸೂತ್ರಗಳಲ್ಲಿರುವಂತಹ ತತ್ವಗಳನ್ನು ಸರಳವಾಗಿ ಜನರಿಗೆ ಅರ್ಥ ಮಾಡಿಕೊಳ್ಳೋ ಹಾಗೆ ವ್ಯವಸ್ಥೆ ಮಾಡಿರುವಂತಹ ಪ್ರಾಚೀನರು ಆಗಿರುವಂತಹ ಕಪರ್ದಿ ಸ್ವಾಮಿಗಳು ಹೇಳಿರುವಂಥ ಒಂದು ವ್ಯವಸ್ಥೆ. ಇದರ ಪ್ರಕಾರ ವರನಿಗೆ ವಧುವಿನ ತಂದೆ ಪಾದ ತೊಳೆಯುವಾಗ, ಆಮೇಲೆ ಮಧುಪರ್ಕದ ಪ್ರಾಶನದಲ್ಲಿ ವರನಿಗೆ ಸಮಾವರ್ತನೆಯಾದಂತಹ ವರ ಯಾರ ಮನೆಗೆ ಬರಲಿ ಅವನಿಗೆ ಮಧುಪರ್ಕದ ರೀತಿಯಲ್ಲಿ ಗೌರವವನ್ನು ಕೊಡಬೇಕು ಅನ್ನೋದು ಸ್ಮೃತಿಗಳ ವಾಕ್ಯ. ಆ ಕಾರಣಕ್ಕಾಗಿ ವಧುವಿನ ತಂದೆ ಆ ವರನಿಗೆ ಮಧುಪರ್ಕದ ವಿಧಿಯನ್ನು ಮಾಡ್ತಾರೆ. ಹಾಗೆ ಮಾಡುವಾಗ ಆ ಮಧುಪರ್ಕದ ಪ್ರಾಶನದ ಸಮಯದಲ್ಲಿ ವರ ಪಶ್ಚಿಮಾಭಿಮುಖವಾಗಿ ಇರಬೇಕು. ಅದೇ ತರಹ ಈಗಾಗಲೇ ಹೇಳಿದ ಹಾಗೆ ವಧುವಿನ ತಂದೆ ವರನಿಗೆ ಕಾಲು ತೊಳೆಯುವಾಗ ವರ ಪಶ್ಚಿಮಾಭಿಮುಖವಾಗಿರಬೇಕು. ಆನಂತರ ಕನ್ಯಾದಾನವನ್ನು ಸ್ವೀಕಾರ ಮಾಡುವಾಗ, ವಿವಾಹದಲ್ಲಿ ಕನ್ಯಾದಾನದ ಸಂದರ್ಭದಲ್ಲಿ ವಧು ಪೂರ್ವಾಭಿಮುಖವಾಗಿರಬೇಕು, ವರ ಪಶ್ಚಿಮಾಭಿಮುಖವಾಗಿರಬೇಕು. ಅನಂತರ ಅಲಂಕಾರ ಮಾಡಿಕೊಳ್ಳುವಾಗ ಈ ಸಮಾವರ್ತನೆಯ ಸಮಯದಲ್ಲಿ ಅಥವಾ ಕಾಶಿ ಯಾತ್ರೆಯ ಸಂದರ್ಭದಲ್ಲಿ ವರನಿಗೆ ಅಲಂಕಾರಗಳನ್ನೇನು ಪೇಟ ಮುಂತಾದ ಕಾಡಿಗೆ ಮುಂತಾದ ಅಲಂಕಾರಗಳನ್ನು ಮಾಡುವಾಗ ವರ ಪಶ್ಚಿಮಾಭಿಮುಖವಾಗಿ ಇರಬೇಕು. ಆಮೇಲೆ ವಿವಾಹದ ಪ್ರಯೋಗದ ವಿಧಿಯಲ್ಲಿ ವಧುವಿನ ಹುಬ್ಬುಗಳನ್ನು ದರ್ಭೆಯಿಂದ ತಿಕ್ಕುವಂತಹ ಒಂದು ವಿಧಿ ಬರುತ್ತೆ ವಿವಾಹ ಪ್ರಯೋಗದಲ್ಲಿ. ಆಗಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿ ನಿಂತು ಪೂರ್ವಾಭಿಮುಖವಾಗಿ ಕುಳಿತಿರುವ ವಧುವಿನ ಹುಬ್ಬುಗಳನ್ನು ಮಂತ್ರೋಕ್ತವಾಗಿ ದರ್ಭೆಗಳಿಂದ ತಿಕ್ಕಬೇಕು. ಆನಂತರ ದರ್ಭೆಯ ಶಿಂಬಿಯನ್ನು ಮತ್ತು ನೊಗವನ್ನು ವಧುವಿನ ತಲೆಯ ಮೇಲೆ ಇಟ್ಟು ಪ್ರಯೋಗದಲ್ಲಿ, ವಿವಾಹ ಪ್ರಯೋಗದಲ್ಲಿ ಇದು ಸಹ ಬರುತ್ತೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ವಧು ಪೂರ್ವಾಭಿಮುಖವಾಗಿರಬೇಕು, ವರ ಪಶ್ಚಿಮಾಭಿಮುಖವಾಗಿ ನಿಂತು ಆ ದರ್ಭೆ ಶಿಂಬಿಯನ್ನು ಮತ್ತು ನೊಗವನ್ನು ವಧುವಿನ ತಲೆಯ ಮೇಲೆ ಇಡಬೇಕು. ಅನಂತರ ವಧುವಿಗೆ ಸ್ನಾನ ಮಾಡಿಸುವಂಥದ್ದು ಕೂಡ ಇದು ವಿವಾಹ ಪ್ರಯೋಗದಲ್ಲಿ ಬರುತ್ತೆ. ಈ ದರ್ಭೆ ಶಿಂಬಿ ಹಾಗೂ ನೊಗವನ್ನು ಇಟ್ಟ ನಂತರದಲ್ಲಿ ವಧುವಿಗೆ ಸ್ನಾನ ಮಾಡಿಸುವಂತಹ ಒಂದು ವಿಧಿ ಬರುತ್ತೆ, ಪ್ರೋಕ್ಷಣೆಯನ್ನು ಮಾಡಿಸುವಂಥದ್ದು. ಆ ಸಂದರ್ಭದಲ್ಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿ ನಿಂತು ಆ ಪ್ರೋಕ್ಷಣೆಯನ್ನು ಮಾಡಬೇಕು. ಇನ್ನು ಮಾಂಗಲ್ಯ ಧಾರಣೆಯನ್ನು ಮಾಡುವಾಗ ವರ ಪಶ್ಚಿಮಾಭಿಮುಖವಾಗಿಯೇ ಇರಬೇಕು. ಅಕ್ಷತಾರೋಪಣ ಅಂತ ಬರುತ್ತೆ ಪ್ರಯೋಗ ವಿವಾಹದಲ್ಲಿ, ಆವಾಗಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿಯೇ ಇರಬೇಕು. ಮಾಂಗಲ್ಯ ಧಾರಣೆಯ ವಿಷಯದಲ್ಲಿ ಇತ್ತೀಚೆಗೆ ವೇದಿಕೆಯಲ್ಲಿ ಎಲ್ಲ ಜನ ಕೂತ್ಬಿಟ್ಟಿರ್ತಾರೆ, ಅವರಿಗೆ ಕಾಣಿಸಲ್ಲ, ಮತ್ತು ವಿಡಿಯೋ ಮಾಡೋರಿಗೆ ಸರಿಯಾಗಿ ಕಾಣಿಸಲ್ಲ ಅನ್ನೋ ಇಂತಹ ಕಾರಣಗಳಿಗಾಗಿ ವ್ಯತ್ಯಾಸ ಮಾಡಿಕೊಂಡು ವರ ಮತ್ತು ವಧು ಇಬ್ಬರೂ ಪೂರ್ವಾಭಿಮುಖವಾಗಿ ಕೂತಿರ್ತಾರೆ. ಆದರೆ ದೀರ್ಘಕಾಲದ ಯಶಸ್ಸಿಗೆ, ದೀರ್ಘಕಾಲದ ಒಳಿತಿಗೆ ಅತ್ಯುತ್ಕೃಷ್ಟವಾದಂತಹ ಋಷಿ ಪರಂಪರೆಯ ವಾಕ್ಯಗಳನ್ನು ಅನುಸರಿಸೋದೇ ಯುಕ್ತವಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ಪಶ್ಚಿಮಾಭಿಮುಖವಾಗಿ ಕುಳಿತಿರುವ ವರ ಪೂರ್ವಾಭಿಮುಖವಾಗಿ ಇರುವಂಥ ವಧುವಿಗೆ ಮಾಂಗಲ್ಯ ಧಾರಣೆ ಮಾಡೋದು ಅತ್ಯಂತ ಸರಿಯಾದಂಥ ಕ್ರಮ ಆಗುತ್ತೆ. ಇನ್ನು ಅಕ್ಷತಾರೋಪಣೆಯ ಸಂದರ್ಭದಲ್ಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿರಬೇಕು. ಮತ್ತು ಸರಬಂಧನ ಅಂತ ಕರಿತೀವಿ, ಆ ಸರಬಂಧನದ ಸಂದರ್ಭದಲ್ಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿರಬೇಕು. ಇದು ಕೂಡ ವಿವಾಹದಲ್ಲಿ ಬರುವಂತಹ ಒಂದು ವಿಧಿ. ಅನಂತರ ಯೋಕ್ತೃ ಬಂಧನ, ವಧುವಿನ ಸೊಂಟಕ್ಕೆ ದರ್ಭೆಯ ದಾರವನ್ನು ವರ ಕಟ್ತಾನೆ. ಆ ಕಟ್ಟುವಂತಹ ಸಂದರ್ಭದಲ್ಲೂ ಕೂಡ ವರ ಪಶ್ಚಿಮಾಭಿಮುಖವಾಗಿ ನಿಂತು ಕಟ್ಟಬೇಕು. ಇವಿಷ್ಟೂ ವಿಧಿಗಳನ್ನು ಆಚರಿಸುವಾಗ ವಧು ಪೂರ್ವಾಭಿಮುಖವಾಗಿರುತ್ತಾರೆ, ವರ ಪಶ್ಚಿಮಾಭಿಮುಖವಾಗಿಯೇ ಇದ್ದು ಇಷ್ಟನ್ನು ಮಾಡಬೇಕು ಅನ್ನುವಂಥದ್ದು ಋಷಿಗಳ ಮಾರ್ಗದರ್ಶನವಾಗಿದೆ. ಇನ್ನು ಬೇರೆ ಪರಂಪರೆಯ ಮಹರ್ಷಿಗಳ ಉಪದೇಶ ಇದಕ್ಕೆ ವಿಕಲ್ಪವಾಗಿ, ಇದಕ್ಕೆ ಭಿನ್ನವಾಗಿ ಇದ್ದ ಪಕ್ಷದಲ್ಲಿ ಆ ಪರಂಪರೆಯವರು ಅದನ್ನು ಅನುಸರಿಸಬೇಕು.
ಬೇರೆ ಪರಂಪರೆಯ ಋಷಿಗಳು ಈ ವಿಷಯದಲ್ಲಿ ಏನನ್ನು ನಿರ್ದಿಷ್ಟವಾಗಿ ಹೇಳಲಿಲ್ಲ ಅಂತಾದಾಗ ಆಗ ಸಮಗ್ರವಾಗಿ ಎಲ್ಲ ಪರಂಪರೆಯವರು ಈ ವಿಚಾರವನ್ನೇ ಅನುಸರಿಸಬೇಕು. ಆಪಸ್ತಂಭ ಯಜುರ್ವೇದ ಪರಂಪರೆಯವರಂತೂ ಕಡ್ಡಾಯವಾಗಿ ಇದನ್ನೇ ಅನುಸರಿಸಬೇಕಾದ್ದು ಉತ್ತಮವಾದಂತಹ ನಡೆಯಾಗುತ್ತದೆ.